Babu Jagjivan Ram ಅವರು ಸಮಾಜ ಸೇವೆ ಮೂಲಕ ಹಸಿರು ಕ್ರಾಂತಿ ಮಾಡಿ ಸಾಧನೆ ಮಾಡಿದ್ದಾರೆ ಎಂದು ಶಾಸಕ ಆಸೀಫ್ ಸೇಠ್ ಶನಿವಾರ ಬೆಳಗಾವಿಯ Babu Jagjivan Ram ಉದ್ಯಾನವನದಲ್ಲಿ Babu Jagjivan Ram ಅವರ ಜಯಂತಿಯ ಕಾರ್ಯಕ್ರಮದಲ್ಲಿ ಮಾತನಾಡಿದರು. Babu Jagjivan Ram ಅವರು ರಾಜಕೀಯದಲ್ಲಿ ಮಾತ್ರವಲ್ಲದೆ ಸಾಮಾಜಿಕ ಕ್ಷೇತ್ರದಲ್ಲಿ ಹಸಿರು ಕ್ರಾಂತಿ ಮಾಡಿರುವುದರ ಮೂಲಕ ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದಾರೆ. Babu Jagjivan Ram ಅವರ ಕೊಡುಗೆ ದೇಶದ ಯುವಕರಿಗೆ ಮಾದರಿಯಾಗಿದ್ದಾರೆ. ಅವರ ತತ್ವಾದರ್ಶಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು ಅಂತ ಕರೆ ನೀಡಿದರು.
ದೇಶದ ಪ್ರಧಾನಮಂತ್ರಿ ಆಗಿದ್ದರು, ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದರು, ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದರು, ಅನೇಕ ಮಿನಿಸ್ಟ್ರಿ ಅವ್ರ ಕಡೆ ಇತ್ತು ಆ ವೇಳೆಗೆ. ಅದರ ಜೊತೆ ಅವ್ರ ಸಮಾಜ ಸೇವಾ ಮತ್ತು ಹಸಿರು ಕ್ರಾಂತಿ ಈ ದೇಶ ಒಳಗೆ ತಗೊಂಡು ಬಂದರು. ಅವ್ರ ಸಮಾಜ ಸಲುವಾಗಿ ಎಷ್ಟು ಕೆಲಸ ಮಾಡಿದ್ರು ಅದು ನಾವು ಹೇಳಿದ ಅಷ್ಟು ಕಡಿಮೆನೂ ಇದೆ. ಪೂರ್ಣ ಅವ್ರ ಜೀವನ ದೇಶ ಪರವಾಗಿ ಮತ್ತು ಸಮಾಜ ಪರವಾಗಿ ಪೂರ್ಣ ಅವ್ರ ಜೀವನ ಇದ್ರೊಳಗೆ ಕೊಟ್ಟಿದ್ರು ಅವರು. ಅವ್ರಿಗೆ ನಾನು ಇದರ ಬಗ್ಗೆ ಹೃದಯದಿಂದ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಇವತ್ತು ಕೌನ್ಸಿಲ್ ಮೀಟಿಂಗು ಇದೆ, ಮಹಾಪೌರ್ ಅವ್ರಿಗೆ, ಉಪಮಹಾಪೌರ್ಗೆ, ನಮಗೇನು ಅಲ್ಲಿ ಹೋಗೋದಿತ್ತೆ. ಏನೂ ಆಗಲಿ, ಒಂದು 10 ನಿಮಿಷ ಆಗಲಿ, ನಾವು ಅವ್ರ ಜಯಂತಿಗೆ ಬಂದು ಹೋಗಬೇಕಂದ್ರೆ ನಾವು ಉಪಮಹಾಪೌರವರು ಇಲ್ಲಿ ಬಂದೀವಿ.
Sankalpa Shinde, KMM Kannada news, Belagavi.